ನಿಮ್ಮ ಪ್ರಶ್ನೆಗೆ ನಮ್ಮ ಉತ್ತರ ಶುರು ಮಾಡೋಣ. ಪ್ರಶ್ನೋತ್ತರ. ನೀವು ಬರೆದಂಥ ಪತ್ರವನ್ನು ಈಗ ಓದ್ತೀನಿ. ನಿಮ್ಮ ಪತ್ರದಲ್ಲಿ ನೀವು ಹೇಳ್ಕೊಂಡಿರುವ ಸಮಸ್ಯೆಗೆ ಅಮ್ಮ ಪರಿಹಾರವನ್ನು ಹೇಳ್ತಾರೆ. ಅಮ್ಮ ನಮಸ್ಕಾರ. ಅಮ್ಮ, ನಮ್ಮ ಅಭಿಮಾನಿಯ ಪತ್ರ ಓದುವಂಥ ಸಮಯ. ಗೌರಿ ಅಮ್ಮ ಹಾಗೂ ಚಂದ್ರು ಅವರಿಗೆ ನಮಸ್ಕಾರ. ನನ್ನ ಹೆಸರು ಜ್ಯೋತಿ. ನನ್ನ ಅಮ್ಮನಿಗೆ 72 ವರ್ಷ. ವಿಪರೀತ ಆಸ್ತಮಾ ಸಮಸ್ಯೆ ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ. ಶಾಖ ದೇಹ ಅವರದ್ದು. ಅವರಿಗೆ ಬಿಸಿಯಾಗಿರುವ ವಸ್ತುಗಳು ತಿಂದರೆ ದೇಹ ಒತ್ತಡ ಹಾಗೂ ಒತ್ತಿದ ಹಾಗೆ ಆಗುತ್ತದೆ. ಮತ್ತು ಇದಕ್ಕೆ ಪರಿಹಾರ ಏನು? ಹಾಗೂ ನೀವು ಮೊದಲು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ವಾಯುವಿಡಂಗ ಮತ್ತು ಸೋನಮುಖಿ ತಿಳಿಸಿರುತ್ತೀರಿ. ಅದು ಎಲ್ಲಿ ಸಿಗುತ್ತದೆ ನಮಗೆ ಸ್ವಲ್ಪ ತಿಳಿಸಿ. ಮೊದಲನೇ ಬಾರಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ವಾಯುವಿಡಂಗ ಮತ್ತು ಸೋನಾಮುಖಿ ಈ ಎರಡು ಪದಾರ್ಥಗಳು ಸಿಗುತ್ತಿಲ್ಲ, ಎಲ್ಲಿ ಸಿಗುತ್ತದೆ ದಯವಿಟ್ಟು ಹೇಳಿ.
ಮೊದಲಿಗೆ ಸೋನಾಮುಖಿ ಹೇಳಿ ಎಂದಿದ್ದೀರಾ, ಅದನ್ನು ಮೊದಲು ಹೇಳ್ಬಿಡೋಣ. ಸೋನಾಮುಖಿ ಅನ್ನುವಂಥದ್ದು ಗ್ರಂಥಿಗೆ ಅಂಗಡಿಲಿ ಅಂತ ನಾನು ಹೇಳ್ತೀನಿ. ಗ್ರಂಥಿಗೆ ಅಂದರೆ ಮಾಮೂಲಿ ಅರಿಶಿನ ಕುಂಕುಮದ ಅಂಗಡಿ ಅಲ್ಲ, ಕೆಲವು ಮೂಲಿಕೆಗಳೇ ಸಿಕ್ಕುವಂಥ ಗ್ರಂಥಿಗೆ ಅಂಗಡಿಗಳು ಅಂದರೆ ಅದೇನೇನೆ. ಅಲ್ಲಿ ಬೇಕಾಗುವಂತಹ ಪ್ರತಿನಿತ್ಯದಲ್ಲಿ ಬಳಕೆ ಮಾಡುವಂತಹ ಅನೇಕ ಮೂಲಿಕೆಗಳೆಲ್ಲವೂ ಸಿಕ್ಕತ್ತೆ. ಅಂತಹ ಜಾಗದಲ್ಲಿ ನೀವು ಹೋಗಿ ಕೇಳಬೇಕು. ಮಾಮೂಲಿ ರಸ್ತೆ ರಸ್ತೆಯಲ್ಲಿ ಇರುವಂಥ ಅರಿಶಿನ ಕುಂಕುಮ ಊದ್ಕಡ್ಡಿ ಕರ್ಪೂರ ಸಿಕ್ಕತ್ತಲ್ಲ, ಆ ಅಂಗಡಿಯಲ್ಲಿ ಸಿಕ್ಕಲ್ಲ. ಗ್ರಂಥಿಗೆ ಅಂಗಡಿಗಳು ಅಂತಲೇ ಇರುತ್ತೆ. ಅವು ವಿಶೇಷವಾಗಿ ನಾವು ದಿನನಿತ್ಯದಲ್ಲಿ ಬಳಕೆ ಮಾಡಬಹುದಾದ ಅತಿ ಮಧುರ, ಒಣಶುಂಠಿ ಈ ಥರದ್ದೆಲ್ಲ ಹೇಳ್ತೀವಲ್ವ, ಅರಿಶಿಣದ ಕೊಂಬು, ಇವೆಲ್ಲವೂ ಸಿಕ್ಕುವಂತಹ ಜಾಗದಲ್ಲಿ ಸಿಕ್ಕತ್ತೆ. ಹಾಗೂ ಸಿಕ್ಕಲಿಲ್ಲ ಅಂದರೆ ನಿಮಗೆ ಈ ಕೆಲವು ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ಸ್ ಇರುತ್ತಲ್ಲ, ಅಂಥ ಕಡೆ ಇದು ಪೌಡರ್ ಫಾರಮಲ್ಲಿ ಕೂಡ ಸಿಕ್ಕತ್ತೆ. ಅದು ಎಲ್ಲ ಕಡೆ ಸಿಕ್ಕಲ್ಲ, ಅಕಸ್ಮಾತ್ ಸಿಕ್ಕುವ ಸಾಧ್ಯತೆ ಇರುತ್ತೆ. ಅದನ್ನು ಬೇಕಾದ್ರೂ ತಂದು ಬಳಕೆ ಮಾಡ್ಕೊಳ್ಳಿ. ಇದು ಎಲೆ, ಸೋನಾಮುಖಿ ಎನ್ನುವಂಥದ್ದು ಸಣ್ಣ ಕುದ್ದುದಕ್ಕಿರುವಂಥ ಎಲೆಗಳ ರೂಪದಲ್ಲಿ ಇರುತ್ತೆ. ಅದನ್ನು ನೀವು ತಂದಿಟ್ಕೊಳ್ಳಿ. ವಾಯುವಿಳಂಗನೂ ಅಂತಹದ್ದೇ ಅಂಗಡಿಯಲ್ಲಿ ಸಿಕ್ಕತ್ತೆ. ಬಾಕಿದು ಹೇಗೆ ಮಾಡಬೇಕು ಅಂತ ನಾನು ಅವತ್ತು ಮಾಡಿ ತೋರಿಸಿದ್ದೀನಿ. ಅದನ್ನು ಮಾಡ್ಕೊಳ್ತಾ ಬಂದರೆ ವಾಯುವಿನ ಅಂಶ ಶರೀರದಲ್ಲಿ ಕಡಿಮೆ ಆಗುತ್ತೆ, ವಾತದೋಷ ನಿವಾರಣೆ ಆಗುತ್ತೆ. ಅಲ್ಲಲ್ಲಿ ಸಂಧಿ ಸಂಧಿಗಳಲ್ಲಿ ಏನು ಜಾಯಿಂಟ್ಸ್ ಪೈನ್ ಬರುತ್ತೆ, ಆ ಕೀಲು ಕೀಲುಗಳಲ್ಲಿ ಶೇಖರಣೆ ಆಗಿರ್ತಕ್ಕಂಥ ವಾಯು ವಿಸರ್ಜಿತವಾಗಿ ಆ ನೋವುಗಳೆಲ್ಲ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಮತ್ತೊಂದು, ತುಂಬ ಉಷ್ಣಾಂಶ ಇರ್ತಕ್ಕಂತಹ ಶರೀರ, ಆದರೆ ಆಸ್ತಮಾ ಇದೆ ಅಂತ ಹೇಳಿದ್ದೀರ. ಆಸ್ತಮಾ ಬರೋದು ಕಫ ಸಂಬಂಧಿ ಪ್ರವೃತ್ತಿ ಅದು. ಈ ಕಫ ಇರ್ತಕ್ಕಂಥವ್ರು ಯಾರಿಗೆ ಕಫ ಕಟ್ಟತ್ತೆ ಅಂದರೆ ಶೈತ್ಯ ಬೇಗ ತಡಿದೇ ಇದ್ದಂಥವ್ರಿಗೆ ಕಫ ಕಟ್ಟುವಿಕೆ, ಶರೀರ ಉಷ್ಣಾಂಶದ್ದು ಸಮಸ್ಯೆ ಶೀತಕ್ಕೆ ಸಂಬಂಧಪಟ್ಟಿದ್ದು, ಇಂಥವ್ರನ್ನ ಹ್ಯಾಂಡ್ಲು ಮಾಡೋದು ತುಂಬ ಕಷ್ಟ. ಅದಕ್ಕೊಂದು ಗಾದೆ ಇದೆ ಕನ್ನಡದಲ್ಲಿ, ಮಂಗಳಾರತಿ ತೊಗೊಂಡ್ರೆ ಉಷ್ಣ, ತೀರ್ಥ ತೊಗೊಂಡ್ರೆ ಶೀತ ಅಂತ. ತೀರ್ಥ ತೊಗೊಂಡ್ರೂ ಆಗಲ್ಲ, ಮಂಗಳಾರತಿ ತೊಗೊಂಡ್ರೂ ಆಗಲ್ಲ. ಆ ತರಹ ಸಂಬಂಧ ಇದ್ದಾಗ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ, ಶೀತವೂ ಆಗದಿರ ಉಷ್ಣಾಂಶವೂ ಕಡಿಮೆ ಮಾಡೋದಕ್ಕೆ ಒಂದು ಪದಾರ್ಥ ಇದೆ, ಅದು ಬಾರ್ಲಿ ಕಾಳು.
ಬಾರ್ಲಿ ನಿಮಗೆ ಶೈತ್ಯವನ್ನು ಮಾಡೋದಿಲ್ಲ ಶರೀರದಲ್ಲಿ, ಆದರೆ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ಅದ್ಭುತವಾದದ್ದು. ಈ ಬಾರ್ಲಿಯನ್ನು ಉಪಯೋಗಿಸ್ತಾ ಬನ್ನಿ. ಈ ಬೇಸಿಗೆ ಕಾಲಕ್ಕೆ ನಿಮಗೆ ಉಷ್ಣಾಂಶದಿಂದ ಬರುವಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ ಮತ್ತು ಆಸ್ತಮಾ ಜಾಸ್ತಿ ಆಗೋದಿಲ್ಲ. ಅದಕ್ಕೆ ಸಹಾಯ.